ಸ್ನೇಹಿತರೆ ನಮಸ್ಕಾರ. ಇವತ್ತು ರಾಮನಗರ ಜಿಲ್ಲೆ ಅಂತ ಇದ್ದದನ್ನ ಇವತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮಾಡಿದ್ದಾರೆ. ಆ ರಾಮನಗರ ಜಿಲ್ಲೆಯಲ್ಲಿ ಮತ್ತು ರಾಮನಗರದಿಂದ ಮಾಗಡಿಗೆ ಹೋಗುವ ರಸ್ತೆಯಲ್ಲಿ ಏನಿವತ್ತು ಕಲ್ಲು ಗಣಿಗಾರಿಕೆ, ಟೈಲ್ಸು, ಗ್ರಾನೈಟ್ಸು ಯಾವ್ಯಾವ ರೀತಿ ಮಾಡ್ತಾ ಇದ್ದಾರೆ, ಯಾವ್ಯಾವ ರೀತಿ ತೆಗಿತಾ ಇದ್ದಾರೆ. ಇದು ಸರ್ಕಾರಿ ಜಾಗ, ಒಂದು ಸರ್ಕಾರಿ ಗೋಮಾಳ ಇದು, ಯಾರಪ್ಪಂದು ಜಾಗ ಅಲ್ಲ ಇದು, ಯಾರ್ದೂ ಅಲ್ಲ. ಅದು ಸರಿಯಾಗಿ ಮಾಹಿತಿ ಇಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ. ಅಂದರೆ ಅಧಿಕಾರ ಇರೋರು, ಪವರ್ ಇರೋರು ಮತ್ತೆ ಮಾಡಬೇಕಾಗತ್ತೆ. ಇದನ್ನು ಯಾರು ಸಣ್ಣ ಪುಟ್ಟ ರೈತರಂತೂ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ನಾವು ನಿನ್ನೆ ಹೋಗಿದ್ದೀವಿ, ಅಲ್ಲಿ ಆ ಚಕ್ರತೀರ್ಥ ತಿಮ್ಮಪ್ಪ ಬೆಟ್ಟ ದೇವಸ್ಥಾನ ಇದೆ, ಭಾಳ ಅದ್ಭುತವಾದ ಜಾಗ ಅದು. ನಿಜವಾಗ್ಲೂ ಇಂಥ ಜಾಗಗಳನ್ನು ನಾವು ಉಳಿಸ್ಕೋಬೇಕಾಗಿದೆ, ಪರಿಸರ ಉಳಿಸ್ಬೇಕಾಗಿದೆ. ಇವರೆಲ್ಲ ಇಷ್ಟಿಷ್ಟುದ್ದ ಭಾಷಣ ಬಿಗಿತಾರೆ, ಪರಿಸರ ಉಳಿಬೇಕು, ನಾಡು ಉಳಿಬೇಕು, ಜಲ ಉಳಿಬೇಕು, ಭೂಮಿ ಉಳಿಬೇಕು ಅಂತಂದೇಳಿ. ಇವ್ರು ಯಾರೂ ಕೂಡ ಅದನ್ನು ಉಳಿಸಲ್ಲ, ಅದನ್ನು ನಾಶನ ಮಾಡಿಸ್ಬೇಕಂತಲೇ ಇವತ್ತು ಇವರು ಗೆದ್ದು ಗೆದ್ದು ಅಧಿಕಾರದಲ್ಲಿರ್ತಾರೆ. ಅದರಿಂದ ನಮ್ಮ ಜನಗಳು ಇಂಥವ್ರಿಗೆ ಓಟ್ ಹಾಕ್ತಾರೆ. ಇವತ್ತು ನಾನು ರೈತರ ಪರ, ಬಡವ್ರ ಪರ, ದೀನ ದಲಿತರ ನಾಯಕ ಹಂಗೆ ಹಿಂಗೆ ಹೇಳ್ಬಿಟ್ಟು ಇಷ್ಟುದ್ದ ಬೋರ್ಡ್ ಹಾಕಂತಾರೆ. ಆದರೆ ಇವ್ರು ಯಾರ ಪರನೂ ಇರಲ್ಲ, ಬಡವ್ರ ಪರನೂ ಇರಲ್ಲ, ರೈತರ ಪರನೂ ಇರಲ್ಲ, ದೀನ ದಲಿತರ ಪರನೂ ಇರಲ್ಲ. ಎಲ್ಲ ಅವರು ಬ್ಯಾನರ್ಗಳಲ್ಲಿ ಮಾತ್ರ ಎಲ್ಲರ ಪರ ಇರ್ತಾರೆ ಹೊರತು ಹೊರಗಡೆ ಆ ಬ್ಯಾನರಿಂದ ಹೊರಗಡೆ ಬಂದರೆ ಯಾರ ಪರನೂ ಇರಲ್ಲ. ಇಂಥ ಒಂದು ನಾವು ದುರ್ದೈವ, ನಮ್ಮ ದುರ್ದೈವ ಇದು. ಇಂಥ ನಾಯಕರನ್ನು ಪಡೆದಿರೋದಕ್ಕೆ ನಾವಂತೂ ದುರ್ದೈವ. ಯಾಕಂದರೆ ಏನಿವತ್ತು ನಾ ಅದನ್ನು ಉಳಿಸ್ಬೇಕು ಇದನ್ನು ಉಳಿಸ್ಬೇಕು ಅಂತ ಹೇಳಿ ಭಾಷಣ ಬಿಗಿತಾರೋ ಅವರೇ ಅದನ್ನು ಹಾಳು ಮಾಡ್ಕೊಂಬರ್ತಾ ಇದ್ದಾರೆ. ಇಂಥ ಒಂದು ಅದ್ಭುತವಾದ ಜಾಗನ ಯಾವ ರೀತಿ ಹಾಳು ಮಾಡ್ತಾ ಇದ್ದಾರೆ ನೋಡಿ, ಕಣ್ಮುಂದೆ ಇದೆ, ತೋರಿಸ್ತೀನಿ. ಈ ಥರ ಬೆಟ್ಟನ ಇವರು ಎಲ್ಲ ಈ ಥರ ಮುಂಡ ಮುಚ್ಕೊಂತ ಹೋದರೆ ಮುಂದಿನ ದಿವಸದಲ್ಲಿ ನಿಮ್ಮ ಮಕ್ಕಳಿಗೆ, ನಿಮ್ಮ ಮೊಮ್ಮಕ್ಕಳಿಗೆ ಇಲ್ಲಿ ಜೀವನ ಮಾಡೋದಕ್ಕೂ ಭಾಳ ಕಷ್ಟ ಇರುತ್ತೆ. ದಯವಿಟ್ಟು ನೋಡಿ, ಇಂಥವನ್ನ ಯಾವ ಈ ತುಕಲಿ ಮಾಧ್ಯಮಗಳು, ಆ ಸಿನಿಮಾದವ್ರು ಯಾರು ಡ್ಯಾನ್ಸ್ ಮಾಡುವಾಗ ಬಿದ್ದರೆ, ಇಲ್ಲ ಕಾಲು ಏನೋ ಎಲ್ಲರ ಬಿದ್ದರೆ, ಶೂಟಿಂಗಲ್ಲಿ ಬಿದ್ದರೆ ಇಂಥವೆಲ್ಲ ಭಯ ಪಡ್ಕೊತವೆ. ಆದರೆ ಇಂಥವೆಲ್ಲ ಬಂದು ತೋರ್ಸೋಕ್ಕಾಗಲ್ಲ. ಯಾಕಂದ್ರೆ ಅಲ್ಲಿಗೆ ಬಂದರೆ ಯಾರು ದುಡ್ಡು ಕೊಡಲ್ಲ. ಇವರಿಗೆಲ್ಲ ಕೆರೆದ್ರೆ, ಇವ್ರನ್ನ ಕೆರೆದ್ರೆ ಕೆರೆದ್ರೆ ಪೆಟ್ರೋಲ್ ಕೊಡ್ತೀಯಾ, ಡೀಸೆಲ್ ಕೊಡ್ತೀಯಾ ಅಂತಲೂ ಕೇಳ್ತಾರೆ. ಅದರಿಂದ ಯಾರು ಅಲ್ಲಿ ಕರೆಯಲ್ಲ, ಇವ್ರು ಯಾರು ಹೋಗಲ್ಲ. ಇವ್ರಿಗೆ ಬೇಕು ಬರೇ T R P, T R P. ಮುಂದೆಗಡೆ ನೋಡಿ ಬರ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ನೋಡಿ ನಮಸ್ಕಾರ. ಇದು ಮಾಗಡಿ ಹತ್ರ, ಮಾಗಡಿಯಿಂದ ಈ ರಾಮನಗರಕ್ಕೆ ಹೋಗೋ ರೋಡಲ್ಲಿ ಒಂದು ಚಕ್ರತೀರ್ಥ ತಿಮ್ಮಪ್ಪ ದೇವಸ್ಥಾನ ಇದೆ. ಆ ಬೆಟ್ಟದ ಹತ್ರ ಇಲ್ಲಿ ಗ್ರಾನೈಟು ಗ್ರಾನೈಟ್ ಮಾಫಿಯಾ ನಡೀತಾ ಇದೆ. ಇದು ಯಾರಪ್ಪಂದು ಜಾಗ ಅಲ್ಲ, ಇದು ಇದು ಗೋಮಾಳ, ಇದು ಸರ್ಕಾರಿ ಜಾಗ, ಇದು ಫಾರೆಸ್ಟು ಡಿಪಾರ್ಟ್ಮೆಂಟಿಗೆ ಸೇರ್ತಕ್ಕಂಥ ಜಾಗ, ಒಂದು ಅರಣ್ಯ ಇಲಾಖೆಗೆ ಸೇರ್ತಕ್ಕಂಥ ಜಾಗನ ಇಲ್ಲಿ ಗ್ರಾನೈಟು ಯಾವ ರೀತಿ ನೋಡಿ ಬೆಟ್ಟನ ಇವರು ಮುಂಡ ಮುಚ್ತಾ ಇದ್ದಾರೆ ಅಂದರೆ, ಇವರು ಇವತ್ತೇನು ನಾವು ರೈತರ ಪರ, ಬಡವ್ರ ಪರ, ದೀನ ದಲಿತರ ಪರ ಅಂತಂದು ಹೇಳ್ತಾರೆ, ಅದೆಲ್ಲ ಸುಳ್ಳು. ಯಾವುದೇ ರಾಜಕೀಯ ನಾಯಕರು ಬಡವ್ರ ಪರ ಆಗಿರ್ಬೋದು, ರೈತರ ಪರ ಆಗಿರ್ಬೋದು ಇಲ್ಲ. ಇವತ್ತು ರೈತರ ಹೆಸರು ಹೇಳ್ಕೊಂಡು ರೈತರ ಜಮೀನನ್ನೇ ಇವತ್ತು ಲೇಔಟ್ ಮಾಡ್ಕೊಂಡು ಕೂತ್ಕೊಂಡು ನಾಳೆ ಅನ್ನ ತಿನ್ನೋದು ಬಿಟ್ಬಿಟ್ಟು ಸಗಣಿ ಕಸ ಕಡ್ಡಿ ತಿನ್ನಬೇಕಾಗುತ್ತೆ, ಅಂಥ ಪರಿಸ್ಥಿತಿ ಬರುತ್ತೆ. ಇವತ್ತು ಇಷ್ಟೊಂದೆಲ್ಲ ನೋಡಿ, ಈ ಅದ್ಭುತವಾದ ಪರಿಸರ, ಇಷ್ಟು ಈ ಪ್ರಕೃತಿನ, ಈ ಒಂದು ಬೆಟ್ಟ ಎಷ್ಟು ಚೆನ್ನಾಗಿದೆ ಅಂದರೆ, ಆ ನೋಡಿ ನಿಮ್ಮ ಕಣ್ಣು ಮುಂದೆನೇ ಇದೆ. ಇಂಥ ಒಂದು ಅದ್ಭುತವಾದ ಜಾಗವನ್ನು, ಜಾಗದಲ್ಲಿ ಈ ಬೆಟ್ಟದಲ್ಲಿ ಇಲ್ಲಿ ಬರೇ ಕಲ್ಲಿದೆ. ಈ ಕಲ್ಲು ಮಾಫಿಯಾ, ಗಣಿ ಮಾಫಿಯಾ, ಗ್ರಾನೈಟ್ ಮಾಫಿಯಾ ಎಲ್ಲ ಮಾಡ್ತಾ ಇದ್ದಾರೆ. ಯಾರು ಅಧಿಕಾರದಲ್ಲಿ ಇರುವವರು, ಯಾರು ಸಣ್ಣ ಪುಟ್ಟ ರೈತರು ಈ ಥರ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಮಾಡಿದರೆ ಒದ್ದೊಳಗಾಗ್ತಾರೆ, ಇಮ್ಮಿಡಿಯೇಟಾಗಿ ಒದ್ದೊಳಗಾಗ್ತಾರೆ. ಆದರೆ ಇವರು ಅಧಿಕಾರದಲ್ಲಿರುವವರು, ದೊಡ್ಡ ದೊಡ್ಡ ರಾಜಕಾರಣಿಗಳು, ಇವರೆಲ್ಲ ಆ ಅಧಿಕಾರನ, ಪವರ್ನ ದುರುಪಯೋಗ ಪಡಿಸ್ಕೊಂಡು ಈ ರೀತಿ ಇಂಥ ಅದ್ಭುತವಾದ ಪರಿಸರ ನಾಶನ ಮಾಡಿ ಇವರು ಸುಖ ಸಂತೋಷಕ್ಕೋಸ್ಕರ, ಇವ್ರ ಹೆಂಡ್ರ ಮಕ್ಕಳು ಚೆನ್ನಾಗಿರೋಕ್ಕೋಸ್ಕರ, ಇವರು ದೊಡ್ಡ ದೊಡ್ಡ ಬಿಲ್ಡಿಂಗಲ್ಲಿ ಇರೋಕ್ಕೋಸ್ಕರ, ಇವರು ಬೆಂಜ್ ಕಾರಲ್ಲಿ, ಬಿ ಎಮ್ ಡಬ್ಲ್ಯೂ ಕಾರಲ್ಲಿ ಐಷಾರಾಮಿ ಜೀವನ ಮಾಡೋಕ್ಕೋಸ್ಕರ ಇಂಥ ಪರಿಸರನ, ಇಂಥ ಬೆಟ್ಟ ಗುಡ್ಡಗಳನ್ನು ನಾಶನ ಮಾಡಿ ಗಣಿ ಮಾಫಿಯಾ, ಗ್ರಾನೈಟ್ ಮಾಫಿಯಾ ಎಲ್ಲ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿ ಎಲ್ಲರಿಗೂ ಗೊತ್ತಿರುತ್ತೆ ಯಾರ್ಯಾರು ಮಾಡ್ತಾ ಇದ್ದಾರೆ, ಯಾರ್ಯಾರು ರಾಜಕಾರಣಿಗಳು ಏನೇನು ಮಾಡ್ತಾ ಇದಾರೆ ಅಂತ ನಮ್ಮ ಜನಗಳಿಗೆ ಗೊತ್ತಿದೆ. ಆದರೆ ಸತ್ಯ ಹೇಳೋರ್ನ ಇವತ್ತು ಇಲ್ಲಿ ಬಿಡ್ತಾ ಇಲ್ಲ. ಸ್ವತಂತ್ರ ಬಂದಿದೆ, ಸ್ವತಂತ್ರ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಈಗ ಎಪ್ಪತ್ತೆಂಟನೇ ಸ್ವತಂತ್ರ ನಾವು ಮಾಡ್ತಾ ಇದ್ದೀವಿ. ಎಪ್ಪತ್ತೆಂಟನೇ ಸ್ವತಂತ್ರ ಏನಕ್ಕೆ? ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ಬಂತು, ಎಲ್ಲಿಗೆ ಬಂತು, ಯಾಕೆ ಬಂತು, ಏನೇನೂ ಗೊತ್ತಿಲ್ಲ ನಮ್ಮ ಜನಗಳಿಗೆ. ಒಟ್ಟಿನಲ್ಲಿ ಏನಪ್ಪ ಅಂದರೆ ಸ್ವತಂತ್ರ ಬಂದಿದೆ, ಅವತ್ತೊಂದು ಫ್ಲ್ಯಾಗ್ ಏರ್ಸ್ಬಿಟ್ರೆ ಮುಗಿದು ಹೋಯ್ತು ಅಷ್ಟೇ ನಮ್ಮ ಕೆಲಸ ಅಂದ್ಕೊಂಡು ಸ್ವತಂತ್ರ ದಿನಾಚರಣೆ ಮಾಡ್ತಾ ಇದ್ದಾರೆ. ಆದರೆ ಇಂಥ ಜಾಗದಲ್ಲಿ ಈ ಥರನ ಗ್ರಾನೈಟ್ ಮಾಡ್ಕೊಂಡು, ಆ ನೋಡಿ ಎಷ್ಟು ಅದ್ಭುತವಾಗಿ ಗ್ರಾನೈಟ್ ಕೊರಿತಾ ಇದ್ದಾರೆ, ಕಣ್ಣು ಮುಂದೆನೇ ಇದೆ.